ಅಭಿಮನ್ಯು ಈಗ ಸದ್ಯಕ್ಕೆ ಕಾರ್ಯಾಚರಣೆಯಲ್ಲಿ ಬ್ಯುಸಿಯಾಗಿದ್ದಾನೆ. ತಾಯಿ ಹುಲಿ ಮತ್ತೆ ಮರಿ ಹುಲಿಗಳನ್ನ ಒಟ್ಟಿಗೆ ಸೇರಿಸುವಂತ ಒಂದು ಕಾರ್ಯಾಚರಣೆಯಲ್ಲಿ Mahendra, Bheema, ಅಭಿಮನ್ಯು ತಂಡವನ್ನ ರಚಿಸಿ ಈಗ ಕಾರ್ಯಾಚರಣೆ ಮಾಡುತ್ತಿದ್ದು, ತಾಯಿ ಹುಲಿಯ ಒಂದು ಟ್ರ್ಯಾಕಿಂಗ್ನಲ್ಲಿ ನಿರತರಾಗಿದ್ದಾರೆ. ಅಭಿಮನ್ಯು ಒಂದೂವರೆ ವರ್ಷಗಳ ಬಳಿಕ ಕ್ಯಾಪ್ಚರಿಂಗ್ ಆಪರೇಷನ್ ಅಂದರೆ ಒಂದು ಹುಲಿ ಕಾರ್ಯಾಚರಣೆಗೆ ಅಂತಲೇ ಬಂದಿರುವಂಥದ್ದು. ದಸರಾಗೆ ಸೀಮಿತವಾಗಿದ್ದ ಕಳೆದ ವರ್ಷ ಮತ್ತು ಈ ವರ್ಷ ಬೇರೆ ಯಾವ ಕಾರ್ಯಾಚರಣೆಯಲ್ಲೂ ಕೂಡ ಅಭಿಮನ್ಯುನ ಸಹ ಬಳಸ್ಕೋತಿರಲಿಲ್ಲ. ಬಟ್ ಈ ಒಂದು ಕಾರ್ಯಾಚರಣೆ ತುಂಬಾ ವಿಶೇಷ, ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಮೂರು ಮರಿಗಳನ್ನು ತಾಯಿ ಹುಲಿ ಹತ್ರ ಸೇರಿಸುವಂಥ ಒಂದು ಕಾರ್ಯಾಚರಣೆ ತುಂಬಾ ಜವಾಬ್ದಾರಿಯೂ ಸಹ ಇದೆ. ಅಭಿಮನ್ಯುಗೆ ಯಶಸ್ವಿಯಾಗಲಿ ಅಂತ ಎಲ್ಲರೂ ಕೂಡ ತಪ್ಪದೆ ವಿಶ್ ಮಾಡಿ. ತಾಯಿ ಹುಲಿ ಎಲ್ಲಿದೆ ಅಂತ ಹುಡುಕಾಟದಲ್ಲಿದ್ದಾರೆ. ಟ್ರ್ಯಾಕರ್ಸ್ಗಳು ಕೂಡ ಅಷ್ಟೇ ತುಂಬಾ ಸೀರಿಯಸ್ನೆಸ್ನಿಂದ ಕೆಲಸವನ್ನು ಸಹ ಮಾಡ್ತಾ ಇದ್ದಾರೆ. ನಮ್ಮ king captain A K forty seven Abhimanyu capturing location ಅಂದರೆ ಹುಲಿ ಸೆರೆಯಾಗಬೇಕು ಆ ಒಂದು ಲೊಕೇಶನ್, ಹೆಣ್ಣು ಹುಲಿ ಪತ್ತೆ, ತಾಯಿ ಹುಲಿ ಪತ್ತೆ ಹಚ್ಚುವ ಒಂದು ಲೊಕೇಶನ್ ಅಲ್ಲೇ ಇದ್ದಾನೆ ಅಭಿಮನ್ಯು. ಒಟ್ಟಿಗೆ Bheema, Mahendra ಆನೆಗಳು ಕೂಡ ಇದ್ದಾವೆ. ನೋಡಬೇಕು ಈ ಒಂದು ತಾಯಿ ಹುಲಿ ಸಿಗುತ್ತಾ, ಬೇರ್ಪಟ್ಟಿರುವಂಥ ತಾಯಿ ಹುಲಿನ ಮತ್ತೆ ಒಂದುಗೂಡಿಸ್ತಾರ ಅರಣ್ಯ ಇಲಾಖೆ ಅಂತ. ಭೀಮನ ಅಭಿಮಾನಿಗಳು ಪ್ರತಿಯೊಬ್ಬರು ಕೂಡ ವಿಡಿಯೋನ ಶೇರ್ ಮಾಡಿ. ಸದ್ಯಕ್ಕೆ ಈಗ ಹುಲಿ ಕಾರ್ಯಾಚರಣೆಯಲ್ಲಿ ತೊಡಗಿಸಿಕೊಂಡಿದ್ದಾನೆ ನಮ್ಮ Bheema. ಜೊತೆಗೆ Mahendra ಮತ್ತೆ ಅಭಿಮನ್ಯು ಮೂರು ಆನೆಗಳು ಕೂಡ ಹುಲಿ ಕಾರ್ಯಾಚರಣೆಯಲ್ಲಿ ನಿರತರಾಗಿದ್ದಾವೆ, ಬ್ಯುಸಿಯಾಗಿದ್ದಾವೆ. ಸೊ ದಸರಾ ಮುಗಿಸ್ಕೊಂಡು ಇದೀಗ ಮೊದಲ ಕಾರ್ಯಾಚರಣೆಗೆ ಇಳಿದಿದ್ದಾನೆ ನಮ್ಮ Bheema. ಸೂಪರ್ ಅಂತ ಹೇಳ್ಬೋದು. ಎಷ್ಟು ತುಂಟನಾಗಿರುತ್ತಾನೋ ಅಷ್ಟೇ ಸ್ಟ್ರಿಕ್ಟ್ ಆಗಿರ್ತಾನೆ, ಕಾರ್ಯಾಚರಣೆಯಲ್ಲಿ ಒಬಿಡಿಯಂಟ್ ಆಗಿರ್ತಾನೆ.